ಬೆಳಗ್ಗೆ ನವನಗರ ಪೊಲೀಸ್ ಸ್ಟೇಷನಲ್ಲಿ ಮಗುದು ಕಿಡ್ನಾಪು ಪ್ರಕರಣ ದಾಖಲಾಗಿತ್ತು ಸೊ ಅದು ಮುಂಚೆ ಮುಂದೆ ಬೆಳಗ್ಗೆ ಕೂಡ ತಮಗೆಲ್ಲರಿಗೂ ಕೂಡ ಪ್ರಕರಣದ ಬಗ್ಗೆ ಬ್ರೀಫ್ ಮಾಡಿತ್ತು ಶ್ರೀಮತಿ ನದಾಫ್ ಅವರು ನಿನ್ನೆ ಡೆಲಿವರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾರೆ ಐದು ಗಂಟೆ ಹದಿನೇಳು ನಿಮಿಷಕ್ಕೆ ಡೆಲಿವರಿ ಆಗುತ್ತೆ ಮತ್ತು ಆ ಸಮಯದಲ್ಲಿ ಒಬ್ಬರು ಹನ್ನೊಂದು ಲೇಡಿ ಬಂದು ಅವರಿಗೆ ಪರಿಚಯ ಮಾಡಿಕೊಳ್ತಾರೆ ಮತ್ತು ಅವರು ಪರಿಚಯ ಮಾಡ್ಕೊಂಡ್ಬಿಟ್ಟು ಬಿಟ್ಟು ನಾನು ನರ್ಸಿದ್ದೀನಿ ಇದೇ ಆಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾನೆ ನಂಬುದು ಅವರಿಗೆ ನಂಬಿಸ್ತಾರೆ ಬೆಳಗಿಂದು ಜಾವ ನಾಲ್ಕು ನಾಲ್ಕು ವರೆಗೆ ಬಂದ್ಬಿಟ್ಟು ಆ ಮಗುನ ಮೊಬಿಲೈಝೇಷನ್ ಮಾಡೋದಿದೆ ಅದು ಅಂತ ಹೇಳಿಬಿಟ್ಟು ಆ ಮಗುನ ತಗೊಂಡೋಗಿರ್ತಕ್ಕಂಥದ್ದು ಬೆಳಿಗ್ಗೆ ಪೊಲೀಸ್ ಇಲಾಖೆಗೆ ಇಲ್ಲಿ ಇರ್ತಕ್ಕಂಥ ಡಿ ಎಚ್ ಅವರು ಫೋನ್ ಸರ್ಜನ್ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಫೋನ್ ಮುಖಾಂತರ ತಿಳಿಸ್ತಾರೆ ಸೊ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಇಲ್ಲಿ ಇರ್ತಕ್ಕಂಥದ್ದು ನಾವು ಭಾಳ ಎಚ್ಚೆತ್ಕೊಳ್ತೀವಿ ಸೊ ಇರ್ತಕ್ಕಂಥದ್ದು ನಿನ್ನೆ ಅವರು ಈ ಆರೋ ಆರೋಪಿತರು ಏನಿದ್ದಾರೆ ನಿಮ್ಮ ಸುಮಾರು ಒಂದು ಒಂಬತ್ತೂವರಿಂದ ಹತ್ತು ಗಂಟೆಗೆ ಬರ್ತಾರೆ ಅಲ್ಲಿಗೆ ಬಂದ್ಬಿಟ್ಟು ಅವರು ಸಿಸ್ಟು ಇರ್ತಾರೆ ಯಾರು ಡೆಲಿವರಿಯಾಗಿ ಆಗಿರ್ತಾರೆ ಅವರು ಸಿಸ್ಟ್ರು ಇರ್ತಾ ಮೊಬೈಲ್ ಇರ್ತಾ ಅವರು ಸಿಸ್ಟ್ರಿಗೆ ಮುನ್ನೆನೆ ನೈಟನ್ನೇ ಕೇಳ್ತಾರೆ ಮಗುನ ಕೊಡಿ ಅಂತ ಹೇಳ್ಬಿಟ್ಟು ಸೊ ಇಲ್ಲ ಇದು ಫಿಡಿಂಗ್ ಮಾಡ್ತಾ ಇದ್ದಾರೆ ಮತ್ತು ಬೇರೆ ರೀಸನ್ಸ್ ಹೇಳ್ಬಿಟ್ಟು ಮಗುನೂ ಕೊಡೋದಲ್ಲ ಆ್ಯಕ್ಚುಲಿ ಅವರು ನೈಟನ್ನೇ ಪ್ರಯತ್ನ ಮಾಡ್ತಾರೆ ಮಗುನ ತಗೊಂಡು ಹೋಗ್ಬೇಕಂತ ಅದಾದ ನಂತರ ಬೆಳಿಗ್ಗೆ ಬಂದ್ಬಿಟ್ಟು ಮಗುನ ಈ ಥರ ಇದು ಮಾಡೋದಿದೆ ಅಂತ ಹೇಳ್ಬಿಟ್ಟು ತಗೊಂಡೋಗ್ತಾರೆ ಸೊ ಆ ಸಮಯದಲ್ಲಿ ನೈಟು ಬಂದಾಗ ಅವರು ನಮಗೆ ಕ್ಲೂ ಏನಿದೆ ಸಿಕ್ತೆ ಅಂತಂದರೆ ಅವರು ಇರ್ತಕ್ಕಂಥ ಕ್ಯೂಡ್ ಏನಿರ್ತಾರೆ ಇರ್ತಾರೆ ತನ್ನ ಮೊಬೈಲ್ ಇದೇ ಹಾಸ್ಪಿಟ್ಲಲ್ಲಿ ಬಂದು ಬಿಟ್ಟಿರ್ತಾರೆ ಹೇಗೆ ಬಿಟ್ಟಿರ್ತಾರೆ ಅಂತಂದ್ರೆ ಇವರು ಕೂಡ ಬಂದು ಈ ಕಂಟಿನ್ಯೂಸ್ ಆಗಿ ಇರತಕ್ಕಂಥ ಈ ಸಾಕ್ಷಿ ಯಾದವಾಡ ಏನಿದ್ದಾರೆ ಈ ಹಾಸ್ಪಿಟ್ಲಲ್ಲಿ ಕಂಟಿನ್ಯೂಸ್ ಆಗಿ ಪ್ರೆಗ್ನೆನ್ಸಿ ಸಂಬಂಧ ಟ್ರೀಟ್ಮೆಂಟ್ ತಗೊತಾ ಇರ್ತಾರೆ ಮತ್ತು ಅವ್ರು ಎರಡು ವರ್ಷ ಆಗಿ ಮದುವೆ ಆಗಿದೆ ಮಕ್ಕಳಾಗ ಆಗಲ್ಲಂಬುದು ಅವರಿಗೆ ಮನವರಿಕೆ ಆಗಿಬಿಟ್ಟದು ಯಾಕಂದ್ರೆ ಇವರಿಗೆ ಏಳು ಜನ ಮಕ್ಕಳ ಮಕ್ಕಳು ಇರ್ತಾರೆ ಎಲ್ಲರೂ ಕೂಡ ಹೆಣ್ಣು ಮಕ್ಕಳು ಆರು ಜನರಿಗೆ ಮಕ್ಕಳಾಗಿದೆ ಇವರೊಬ್ಬರಿಗೆ ಮಕ್ಕಳಾಗಲ್ಲ ಅವರಿಗೆ ಮನವರಿಕೆ ಆಗುತ್ತೆ ಸೊ ಅವರು ಒಂದು ವರ್ಷದಿಂದ ಕೂಡ ಪ್ಲಾನ್ ಮಾಡ್ತಾರೆ ನನಗೆ ಮಕ್ಕಳಾಗಿದೆ ಎಂಬುದು ನಾನು ಕೂಡ ಮಕ್ಕಳಾಗಿದ್ದಮ್ಮನ್ನು ಬಿಂಬಿಸ್ಕೋಸ್ಕರ ಈ ಹಾಸ್ಪಿಟ್ಲಿಗೆ ಬಂದು ಅವರು ಟ್ರೀಟ್ಮೆಂಟು ಯಾವ ರೈಟ್ ಟೈಮ್ಗೆ ಎರಡು ತಿಂಗಳಾದ್ಮೇಲೆ ತಿಂಗಳಾದ್ಮೇಲೆ ಮೂರು ತಿಂಗಳಾದ್ಮೇಲೆ ಸಿಕ್ಸ್ ಅಂತ್ ಆದ್ಮೇಲೆ ಏನೇನು ಪ್ರೊಸೀಜರ್ ಇತ್ತು ಅದನ್ನೆಲ್ಲನೂ ಕೂಡ ತಿಳ್ಕೊಂಡ್ಬಿಟ್ಟು ಕಮ್ ಕಡ್ಡಾಯವಾಗಿ ಮಾಡಿಸ್ತಾ ಇದ್ದಾಳೆ ಮತ್ತೆ ಅವರಿಗೆ ಡೇಟು ಇರುತ್ತೆ ಅದು ಯಾವ ಡೇಟಿಗೆ ಆದ ತಕ್ಷಣ ತಂದು ಏನು ಇಡಿ ಡಿ ಇದೆಲ್ಲ ಎಕ್ಸ್ಪೆಕ್ಟೆಡ್ ಡೇ ಆಫ್ ಡೆಲಿವರಿ ಇದು ಹದಿನಾಲ್ಕನೇ ತಾರೀಕು ಅಂತ ಅವರಿಗೆ ತನ್ನಲ್ಲಿ ಮಾಡಿಕೊಂಡಿದ್ದಾಳೆ ಬಟ್ ಅದನ್ನ ಕೂಡ ಮನೆಗಳು ಕೂಡ ಹೇಳಿದಾಳೆ ನಂದು ಈ ತರ ಡೆಲಿವರಿ ಆಗುತ್ತಾ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಇರ್ತಕ್ಕಂಥ ಮತ್ತೆ ತಂದೆ ತಾಯಿಗೂ ಕೂಡ ಕರ್ಸ್ಕೊಂಡಿದ ಬಂದು ಈ ಹಾಸ್ಪಿಟ್ಲಲ್ಲಿ ಒಂದು ಪಿ ಡಿ ಮಾಡ್ತಾಳೆ ಯಾವುದೂ ಕೂಡ ಅಡ್ಮಿಷನ್ಗೆ ತಗೊಂಡಲ್ಲ ಆ ಓಪಿ ಡಿ ಸ್ಲಿಪ್ ಮೇಲೆ ಇಲ್ಲಿ ಬಂದು ಇರ್ತಾಳೆ ಅವಳು ಯಾರು ಬರ್ತಾರೆ ಈ ಡೇಟಿಗೆ ಅಂತ ಅಂದ್ಬಿಟ್ಟು ಎಲ್ಲಿ ಡೆಲಿವರಿ ಇರತಕ್ಕಂಥದ್ದು ತುಂಬಾ ರಶ್ ಇದೆ ಎಲ್ಲಿ ಡೆಲಿವರಿ ಆಗ್ತಾ ಈ ಕೂಡ ಐಡೆಂಟಿಫಿಕೇಶನ್ ಮಾಡ್ತಲ್ಲ ಈ ಮಗು ಡೆಲಿವರಿ ಆದ ತಕ್ಷಣ ಬಂದು ಅವಳಿಗೆ ಆಯ್ತಾ ಡೆಲಿವರಿ ಆಯ್ತು ಅಂತ ಹೇಳ್ಬಿಟ್ಟು ನಂತರ ಒಂಬತ್ತು ರಾತ್ರಿ ಒಂಬತ್ತುವರೆಗೆ ಬಂದು ಅಲ್ಲಿ ತನ್ನ ಎಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರ್ತಾಳೆ ತಾಯಿ ಹತ್ರ ಮೊಬೈಲ್ ಕೊಟ್ಟು ಅವಳು ಬರ್ತಾಳೆ ಬಂದ್ಲಿ ಶ್ರೀಮತಿ ನದಾಫರ್ ಇರ್ತಾರೆ ಮಗುಂದು ಏನಾಗಿರ್ತಾರೆ ಅಲ್ಲಿ ಬಂದು ತನ್ನ ತಾಯಿ ತಂದ ನಂಬರ್ ಅಲ್ಲಿ ಇಟ್ಟು ಬಂದಿರ್ತಾಳೆ ಅದೇ ನಂಬರ್ಗೆ ಕಾಲ್ ಮಾಡ್ತಾಳೆ ನಾನು ಡಾಕ್ಟರ್ ರಾಥೋಡ್ ಅಂತ ಮಾತಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಮಗಳಿಗೆ ಡೆಲಿವರಿ ಆಗಿದೆ ಅಂತ ಹೇಳ್ಬಿಟ್ಟು ಅವರಿಗೆ ನಂಬಿಸ್ತಕ್ಕಂಥ ಪ್ರಯತ್ನ ತಾನೇ ಮಾಡ್ತಾಳೆ ಅದು ಎರಡು ಕಾಲು ಮಾಡಿರ್ತಕ್ಕಂಥ ಬೇಸರ ಕಾಲ್ ಮೇಲೆ ನಮಗೆ ಇದು ಯಾರ್ದು ಸಸ್ಪೆಕ್ಟೆಡ್ ಕಾಲ್ ಇದೆ ಅಂತ ಮಾಡಿದಾಗ ಅದ್ರ ಲೊಕೇಶನ್ ತಂದಾಗ ಇದು ಹಾಸ್ಪಿಟಲ್ದಲ್ಲಿ ಇರ್ತಾ ಸೊ ಪೊಲೀಸರು ಮತ್ತೆ ಆರೋಗ್ಯ ಇಲಾಖೆದವರು ಇದೇ ಮಗು ಇಲ್ಲೇ ಇರ್ಬೋದು ಅಂಬ ಪರಿಶೀಲನೆ ಮಾಡಿದಾಗ ನ್ಯೂ ನಟಲ್ ಕೇರ್ ಏನಿರ್ತಾ ಅಲ್ಲಿ ಅವಳು ಮಗುನ ಕರ್ಕೊಂಡು ಮಲಿಗೆ ಡಾಕ್ಟರ್ ಇವರೆಲ್ಲ ಪರಿಶೀಲನೆ ಮಾಡ್ತಾರೆ ಇವರು ಈ ತರ ನಿನ್ನೆ ಡೆಲಿವರಿ ಆಗಿರತಕ್ಕಂಥದ್ದು ಯಾವುದೇ ರಿಪೋರ್ಟ್ ಇಲ್ಲ ಬಟ್ ಈ ಡೆಲಿವರಿ ಆದ ತಕ್ಷಣ ಈ ಇಷ್ಟು ಬೇಗ ನೀವು ಓಡಾಡ್ತಕ್ಕಂಥದ್ದು ಸಾಧ್ಯ ಇಲ್ಲ ಮನವರಿಕೆ ಆದ್ಮೇಲೆ ಕ್ವಶನ್ ಮಾಡಿದ ಮೇಲೆ ಅವಳು ಒಪ್ಕೊಂಡ್ತಾಳಿಲ್ಲ ನನಗೆ ಮಕ್ಕಳಾಗಿದ್ದಿಲ್ಲ ಸೊ ಮಕ್ಕಳಾಗಿದ ತಕ್ಷಣ ನಾನು ಈ ತರ ನಾನು ಕೂಡ ನಾನು ಆರು ಜನ ಅಕ್ಕಂದರಿಗೆ ಮಗು ಮಗುವಾಗಿದ್ದ ನನಗೂ ಕೂಡ ಮಗು ಆಗೋ ಉದ್ದೇಶದಿಂದ ಈ ತರ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾಳೆ ಮತ್ತೆ ಇನ್ನು ಅವ್ರದ್ದು ಇರ್ತಕ್ಕಂಥ ಅಕ್ಕ ಮತ್ತೆ ತಂದೆ ತಾಯಿದು ಏನಾದರೂ ಇದರಲ್ಲಿ ರೋಲ್ ಇದೆ ಅನ್ನೋದು ನಾವು ತನಿಖೆ ಮಾಡ್ತಾ ಇದ್ವಿ ಈಗ ಮಗು ಕೂಡ ನಾವು ವಾಪಸ್ ಅವರಿಗೆ ತಾಯಿಗೆ ಕೊಟ್ಟಾಗಿದೆ ಮತ್ತು ಮುಂದಿನದು ಏನು ಕಾನೂನು ಕ್ರಮ ಇದೆ ಆ ಕಾನೂನು ಕ್ರಮನ ಮಾಡ್ತೀವಿ ಸೊ ಇದರಲ್ಲಿ ಪೊಲೀಸ್ ಇಲಾಖೆ ನಮ್ಮದು ಅಡಿಷನಲ್ ಎಸ್ ಪಿ ಮಂತೇಶ್ ಜಿದ್ದಿ ಮತ್ತೆ ಡಿ ಪಿ ಗಜಾನಂದ ಸುತಾರ್ ಅವರು ಇನ್ಸ್ಪೆಕ್ಟರ್ ಅವರು ಮತ್ತೆ ಪ್ರಸನ್ನ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದರು ಇದ್ರ ಜೊತೆಗೆ ನಮಗೂ ಮುಖ್ಯವಾಗಿ ಎಂಟೈರ್ ವೈದ್ಯಾಧಿಕಾರಿಗಳ ಟೀಮು ಕೂಡ ಅವರು ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು ನಮಗೆ ಅಲ್ಲಿ ಎಲ್ಲಿಂದ ಇರಬೇಕು ಏನು ಸಿ ಸಿ ಟಿವಿ ಫುಟೇಜ್ ಕೊಡ್ತಕ್ಕಂಥದ್ದಾಗಲಿ ಅವ್ರದ್ದು ಏನು ಇತ್ತು ಅಂಬದ ಎಲ್ಲದನ್ನೂ ಕೂಡ ಪೊಲೀಸರಿಗೆ ಬಹಳ ಸಹಕಾರ ಮಾಡಿದರು ಸೊ ಪೊಲೀಸ್ ಇಲಾಖೆ ಮತ್ತೆ ಆರೋಗ್ಯ ಇಲಾಖೆ ಒಟ್ಟಿಗೆ ಹಾಕಿಬಿಟ್ಟು ಇದನ್ನು ಬೇಗ ಇತರ ಅಂದ್ರೆ ಬೇಗನ ಪತ್ತೆ ಮಾಡೋದಕ್ಕೆ ನಮಗೆ ತುಂಬಾ ಸಹಕಾರ ಕಾರ್ಯ ಮಾಡಿದರು ಪೊಲೀಸರು ಕೂಡ ತುಂಬಾ ಭಾಳ ಮುತರ್ಜಿ ವಹಿಸಿಬಿಟ್ಟು ಇದು ಒಂಥರ ಚಾಲೆಂಜಿಂಗ್ ಆಗಿತ್ತು ಸೊ ಅವರು ಬೇರೆ ಬೇರೆ ಕಡೆಯಿಂದ ಎಲ್ಲೆಲ್ಲಿ ಸಸ್ಪೆಕ್ಟ್ ಇತ್ತು ಡೌಟ್ ಬಂದಿತ್ತು ಬೇರೆ ಬೇರೆ ಕಡೆ ಲೊಕೇಶನ್ ಎಲ್ಲರೂ ಕೂಡ ಒಳ್ಳೆ ತುಂಬಾ ಕೆಲಸ ಮಾಡಿದ್ರು ಪ್ರಸನ್ನ ಅವರು ಮತ್ತೆ ಮಹಂತೇಶ್ ಅವರು ನೇತೃತ್ವದಲ್ಲಿ ಡಿ ಎಸ್ ಪಿ ಗಜಾನನ್ ಹತ್ರದಲ್ಲಿ ಸೊ ಇದಕ್ಕೆಲ್ಲರೂ ಒಳ್ಳೆ ಕಾರ್ಯ ಮಾಡಿದ ಕೆರೆ ನಾವು ಬಹುಮಾನವನ್ನು ಕೂಡ ನಮ್ಮ ಮೇಲಾಧಿಕಾರಿಗಳನ್ನು ಘೋಷಣೆ ಮಾಡಿದ್ದಾರೆ ಅವರಿಗೆ ತುಂಬ ಅವ್ರದ್ದು ಏನು ನಮ್ಮದು ಇಲಾಖೆ ಪ್ರೊಸೀಜರ್ ಇರುತ್ತೆ ಅದನ್ನ ಕೊಡಲಾಗತ್ತಾಗುತ್ತೆ ನಮಗೆ ಸಪೋರ್ಟ್ ಮಾಡಿರತಕ್ಕಂಥ ಆರೋಗ್ಯ ಕೂಡ ನಾನು ಕೃತಜ್ಞ ಮಾಡ್ತೀನಿ ಮತ್ತೆ ಇದಕ್ಕೆಲ್ಲದೂ ಕೂಡ ಮಾಧ್ಯಮದವರು ಮತ್ತೆ ಇಲ್ಲಿರ್ತಕ್ಕಂಥ ಹಾಸ್ಪಿಟಲ್ ಕೆಲಸ ಮಾಡತಕ್ಕಂಥ ಸಾರ್ವಜನಿಕರು ಕೂಡ ಕೇಳಿದ ಏನು ನಮಗೂ ಡೌಟ್ಸ್ ಇತ್ತು ಎಲ್ಲದೂ ಕೂಡ ತಾವು ಕೂಡ ಸಹಕಾರ ಮಾಡಿದ್ರು ತಮಗೂ ಕೂಡ ಕೃತಜ್ಞತೆ ಹೇಳ್ತೀನಿ ಥ್ಯಾಂಕ್ ಯು ಯಾಜಾಪ್ ಇದು ನೋಡಿದ್ರೆ ಮತ್ತೆ ಬೇಸಡ ನಾವೆಲ್ಲ ಕ್ವೆಶನಿಂಗ್ ಎಲ್ಲ ನೋಡಿದ್ರೆ ಮಕ್ಕಳಾಗಿಲ್ಲ ನನಗೆ ಮಗು ಆಗಿದೆ ಅಂತ ಬಿಂಬಿಸೋದಕ್ಕೆ ಈ ಆಲ್ರೆಡಿ ಅವ್ರು ಮಗು ಪಡಿಸಿದ ತಕ್ಷಣ ಊರಲ್ಲಿ ಕೂಡ ಏನು ಅಂಗನವಾಡಿಯವರು ಊರಲ್ಲಿ ಇರ್ತಾರೆ ಅವ್ರಿಗೂ ಕೂಡ ಹೇಳ್ಬಿಟ್ಟಲ್ಲ ನನಗೆ ಮಗು ಆಗಿದೆ ಡೆಲಿವರಿ ಆಗಿದೆ ಅಂತ ಸೊ ಅದೊಂದು ರೀಸನ್ ಈಗ ಕಂಡು ಬರುತ್ತೆ ಬಟ್ ಇನ್ನು ನಾವು ವಶಕ್ಕೆ ಪಡ್ತೀವಿ ಮತ್ತೊಳಗೆ ಕೋರ್ಟಿಗೆ ಹಾಜರುಪಡಿಸಿ ನಮ್ಮದು ಪೊಲೀಸ್ ವಶಕ್ಕೆ ಪಡಿತೀವಿ ಇದು ಏನಿತ್ತು ಏನಂಬುದನ್ನು ಕುಲಂಕುಶನವಾಗಿ ನಾವು ತನಿಖೆ ಮಾಡ್ತೀವಿ ಅದ್ರಲ್ಲಿ ಏನು ಕಂಡು ಬರುತ್ತೋ ಅದ್ರ ಮೇಲೆ ದೃಷ್ಟಾರೋಪಣ ಪತ್ರ ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ ಈ ಕಂಪ್ಲೇಂಟ್ ಅದೇ ಈ ತರ ನಿನ್ನೆದೇ ನಾನು ಏನು ಕಂಪ್ಲೇಂಟ್ ಅಲ್ಲಿ ಹೇಳಿದೆ ನನ್ನ ಮಗನ ಬಂದ್ಬಿಟ್ಟು ಇದರ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗ್ಯಾರ ನಾವು ಪ್ರಕರಣ ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು ಇತ್ತು ಸೊ ಈಗ ಪತ್ತೆಯಾಗಿದೆ ಮುಂದಿನ ತನಿಖೆ ಅವ್ರನ್ನ ಮತ್ತೆ ವಾಪಾಸ್ ಹೋಗುವ ಕೋರ್ಟ್ಗೆ ಪಡಿಸಿ ಪೊಲೀಸ್ ವಶಕ್ಕೆ ಪಡಿತೀವಿ ಮುಂದಿನ ತನಿಖೆನೇ ಮಾಡ್ತೀವಿ ಅದಿಲ್ಲ ಯಾರು ಅಂತ ಅನ್ನೋನ್ ಲೇಡಿ ಎಂಬೋ ಮೇಲೆ ಒಬ್ಬರ ಮೇಲೆ ಕೊಟ್ಟಿದ್ರು ಸೊ ಇದನ್ನು ಅವ್ರ ಲೇಡಿನೂ ಕೂಡ ನಾವು ಪತ್ತೆ ಮಾಡಿರ್ತಕ್ಕಂಥದ್ದದ ಮುಂದಿನ ತನಿಖೆಯಲ್ಲಿ ಯಾರು ಇದ್ರೇನು ಇನ್ವಾಲ್ವ್ಮೆಂಟ್ ಇತ್ತು ಏನಂಬುದನ್ನು ಪತ್ತೆ ಮಾಡ್ತೀವಿ ಬಟ್ ಅವಳು ಚೆನ್ನಾಗಿ ಪ್ಲಾನ್ ಮಾಡಿಕೊಂಡಿದ್ದ ಯಾರು ಇದನ್ನು ಕೂಡ ಪ್ಲಾನ್ ಮಾಡಿಬಿಟ್ಟು ತನಗೇನೇನು ಸಮಯ ಸಮಯ ಕೈಗಾರಬೇಕಾಗಿತ್ತು ಡಾಕ್ಯುಮೆಂಟೇಶನ್ ಕೂಡ ಪ್ರಿಪೇರ್ ಮಾಡಿ ಕಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ ಮುಂದಿನ ತನಿಖಲ್ಲಿ ನಮಗೆ ಗೊತ್ತಾಗುತ್ತೆ ಮತ್ತೆ ಫರ್ದರ್ ಏನಾದರೂ ಡೀಟೇಲ್ಸ್ ಇತ್ತು ಅಂತ ತಿಳಿಸ್ತೇನೆ ಸಾಕ್ಷಿ ಸಾಕ್ಷಿ ಗಾಯ ಇದು ಯಾವ್ದು